ಒಂದನೆಯ ಕ್ರಮಾಂಕದ ಕುಸ್ತಿ ಭರತ್ ಮದನಿ ಹಾಗೂ ಸಂದೀಪ್ ಮಾನ್. ಒಬ್ಬರು ಮಹಾರಾಷ್ಟ್ರ ಕೇಸರಿ ಆದರೆ ಒಬ್ಬರು ಭಾರತ ಕೇಸರಿ, ಒಬ್ಬರು ಪಂಜಾಬ್ದವರಾದರೆ ಒಬ್ಬರು ಮಹಾರಾಷ್ಟ್ರದವರು. ಆಡುತ್ತಿರುವುದು ಕರ್ನಾಟಕದ ನೆಲದಲ್ಲಿ, ಅದು ನಮ್ಮ ಹಿರೇಬಾಗೇವಾಡಿಯ ಕಣದಲ್ಲಿ. ಸಂದೀಪ್ ಮಾನ್ ಭಾರತ ಕೇಸರಿ ಎಂಬ ಬಿರುದನ್ನು ಪಡೆದಂತ ಪಂಜಾಬಿನವರು, ಭರತ್ ಮದನಿ ಮಹಾರಾಷ್ಟ್ರ ಕೇಸರಿ ಎಂಬ ಬಿರುದನ್ನು ಪಡೆದಂತ ಅವರು ಬಾರಾಮತಿಯವರು. ಇವತ್ತು ಹಿರೇಬಾಗೇವಾಡಿ ಹಲೋ ಸ್ವೀಕರಿಸಿದವರಿಗೂ ಕುಸ್ತಿ ಕಮಿಟಿಯಿಂದ ಹಾಗೂ ಕುಸ್ತಿ ಕಮಿಟಿಯ ಎಲ್ಲ ಸದಸ್ಯರಿಂದ ಅನಂತ ಅನಂತ ಧನ್ಯವಾದಗಳು. ಭರತ್ ಮದನಿ ಮಹಾರಾಷ್ಟ್ರ ಕೇಸರಿ, ಭಾರತ ಕೇಸರಿ ಪಂಜಾಬ್ದವರು. ಇವರಿಬ್ಬರ ನಡುವೆ ಇವತ್ತಿನ ಒಂದನೇ ಕ್ರಮಾಂಕದ ಕುಸ್ತಿಯ ವಿಜಯ ಪತಾಕೆಯನ್ನ ಹಾರಿಸಲು ಸೆಣಸಾಡುತ್ತಿರುವ ಇಬ್ಬರು ಪೈಲ್ವಾನರು ಭರತ್ ಮದನಿ ಹಾಗೂ ಸಂದೀಪ್ ಮಾನ್. ರಾಷ್ಟ್ರ ಮಟ್ಟದಲ್ಲಿ ಹೆಸರು ಮಾಡಿದಂತಹ ಕಣವಿದು. ಶ್ರಮಿಸಿದಂತಹ ಇನ್ನೋರ್ವ ಮಹಾಮಹಿಮರನ್ನ ನಾವು ಇಲ್ಲಿ ನೆನೆಸಲೇಬೇಕು. ಅದುವೇ ಗೌಸ್ ಮೊಯ್ದೀನ್ ಜಾಲಿಕಪ್ಪ ಅವರಿಗೆ ಅನಂತ ಅನಂತ ಧನ್ಯವಾದಗಳು.
ಕೊನೆ ಹಂತದಲ್ಲಿಯೂ ಕೂಡ ವಿಜಯಮಾಲೆ ಯಾರ ಪಾಲಿಗೆ ಆಗಬಹುದು ಎಂಬುದನ್ನು ಕಾದು ನೋಡಬಹುದು. ನಿರ್ಣಯವೇ ಅಂತಿಮವಾಗಿರ್ತದೆ. ನಿರ್ಣಾಯಕರ ನಿರ್ಣಯವೇ ಅಂತಿಮವಾಗಿರ್ತದೆ. ಅದನ್ನು ಕೂಡ ನಾವಿಲ್ಲಿ ಕಾದು ನೋಡಬಹುದು. ಅವರದೇ ಆದ ಶೈಲಿಯಲ್ಲಿ ವಿಭಿನ್ನವಾದ ಯುಕ್ತಿಯನ್ನ ಬಳಸಿ ಕುಸ್ತಿಗಳನ್ನ ಕುಸ್ತಿಪಟುವನ್ನ ಕಟ್ಟಿ ಹಾಕುವಲ್ಲಿ ನಿರತರಾಗಿದ್ದಾರೆ. ಇಬ್ಬರೂ ಸೋಲಲು ತಯಾರಿಲ್ಲ. ಹೀಗಾಗಿ ಎರಡೂ ಇಬ್ಬರು ಕುಸ್ತಿಗಳನ್ನ ಸಮಗೊಳಿಸಲು ಮುಂದಾಗುತ್ತಿದ್ದಾರೆ. ಅಲ್ಲಿ ಇನ್ನೊಂದು ಕಡೆ ಕುಸ್ತಿ ಕೂಡ ನಡೀತಾ ಇದೆ, ಅದನ್ನು ಕೂಡ ನಾವು ನೋಡಬಹುದು. ಅಲ್ಲಿ ಕೂಡ ಸಮಯ ನಿಗದಿ ಆಗಿದೆ, ಸಮಯ ಕೊಟ್ಟಿದ್ದಾರೆ, ಅದು ಕೂಡ ಏನಾಗಲಿದೆ ಅದನ್ನು ಕೂಡ ನಾವು ನೋಡಬಹುದು. ಐದು ನಿಮಿಷಗಳ.